ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಬೆಳಗ್ಗೆ ಅಷ್ಟೇ ನಾನು ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಂಡಿದ್ದೆ. ಅದೇನು ಅಂತಂದ್ರೆ, ಆ ಕೋರ್ಟ್ ನೀಡಿರುವಂತ ಮಧ್ಯಂತರ ಆದೇಶ, ಅದು ಕೂಡ ನೇಮಕಾತಿ ಪ್ರಕ್ರಿಯೆಯ ಒಂದು ಶುರು ಮಾಡೋದ್ರ ಬಗ್ಗೆ. ಸೊ ಯಾಕದು ಕೋರ್ಟ್ ಮಧ್ಯಂತರ ಆದೇಶವನ್ನ ನೀಡಿದೆ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೆ. ಅಲೆಮಾರಿ ಸಮುದಾಯಕ್ಕೆ ಒಳ ಮೀಸಲಾತಿಯಲ್ಲಿ ಆಗಿರುವಂತ ಅನ್ಯಾಯವನ್ನ ಖಂಡಿಸಿ ಏನು ಹೈಕೋರ್ಟ್ ಮೊರೆ ಹೋಗಿರುವಂತದ್ದು. ಸೊ ಈಗ ಹೈಕೋರ್ಟ್ ಒಂದು ರಿಟ್ ಅರ್ಜಿಯನ್ನು ವಿಚಾರಣೆ ಮಾಡಿ ಈಗ ನೆಕ್ಸ್ಟ್ ನೇಮಕಾತಿಗಳಿಗೆ, ಅಂದ್ರೆ ನೇಮಕಾತಿಗಳನ್ನ ಮಾಡಬಹುದು, ಬಟ್ ನೇಮಕಾತಿಗೆ ಅಂತಿಮ ಆದೇಶವನ್ನ ಕೊಡುವಂತಿಲ್ಲ ಅಂತ ಹೇಳಿದ್ದಾರೆ. ಸೊ ಆ ಒಂದು ಮಧ್ಯಂತರ ಆದೇಶದ ನೀಡಿ ಈಗಾಗಲೇ ಕೋರ್ಟ್ ಆದೇಶ ಹೊರಡಿಸಿದೆ. ನೆಕ್ಸ್ಟ್ ವಿಚಾರಣೆ ಇರುವಂತದ್ದು ನವೆಂಬರ್ 13ನೇ ತಾರೀಕು. ಸೊ ಅವತ್ತು ಮತ್ತೆ ಇನ್ ಕೇಸ್ ಈಗಾಗಲೇ ಸರ್ಕಾರ ಇದನ್ನು ಎಚ್ಚೆತ್ಕೊಂಡು ಓಕೆ ನಾವು ಅಲೆಮಾರಿ ಸಮುದಾಯದವರಿಗೆ ನ್ಯಾಯ ಕೊಡ್ತೀವಿ ಅಂತ ಏನಾದರೂ ಎಲ್ಲವನ್ನ ಸರಿಪಡಿಸ್ಕೊಂಡ್ರೆ ನೆಕ್ಸ್ಟ್ ಹಿಯರಿಂಗ್ ಅಲ್ಲೇ ಅದು ಮಧ್ಯಂತರ ತಡೆಯನ್ನ ಅವರು ಸ್ಟೇಯನ್ನು ವೆಕೇಟ್ ಮಾಡ್ಕೊಳ್ಬೋದು, ಅದರಲ್ಲಿ ಯಾವ ಸಮಸ್ಯೆ ಇಲ್ಲ. ಹಾಗಾಗಿ ನೋಟಿಫಿಕೇಶನ್ ಮಾಡೋದಕ್ಕೆ ಸಮಸ್ಯೆ ಅಂತೂ ಏನೂ ಇಲ್ಲ. ಬಟ್ ನೋಟಿಫಿಕೇಶನ್ ಆದ್ಮೇಲೆ, ಪರೀಕ್ಷೆ ಎಲ್ಲ ಆದ್ಮೇಲೆ ಫೈನಲ್ ಆಗಿ ಆರ್ಡರ್ ಕಾಪಿ ಕೊಡೋದಿದೆಯಲ್ಲ, ಅದಕ್ಕೆ ಅಂದ್ರೆ ಅಂತಿಮ ಆದೇಶವನ್ನ ಹೊರಡಿಸೋದಕ್ಕೆ ಕೋರ್ಟ್ ಈಗ ತಡೆಯನ್ನ ನೀಡಿದೆ ಅಷ್ಟೇ. ಅಂಡ್ KEA recruitment ಈಗೇನು ಇತ್ತೀಚೆಗೆ ಆಗಿರುವಂತದ್ರ ಬಗ್ಗೆ ಕೂಡ ತುಂಬಾ ಜನ ಪ್ರಶ್ನೆ ಕೇಳ್ತಾ ಇದ್ರಿ. ಈಗ KEA ನಾವು ಅಪ್ಲಿಕೇಶನ್ ಹಾಕಿದೀವಿ, ಸೊ ಎಕ್ಸಾಮ್ ಇದೆ, KSET exam ಇದೆ, ಅದಕ್ಕೆ ಅದು ಯಾವುದಕ್ಕೂ ಸಮಸ್ಯೆ ಇಲ್ಲ. KEA ದಿನ ಜಸ್ಟ್ ಎಕ್ಸಾಮ್ ಆಗ್ತಾ ಇರೋದಷ್ಟೇ. ಫೈನಲ್ ಆರ್ಡರ್ ವಿಷಯ ಅಂತ ಬಂದಾಗ ಅದು ಅಪ್ಲೈ ಆಗ್ತಾ ಇತ್ತು, ಬಟ್ ಅಷ್ಟೊತ್ತಿಗೆ ಅದು ಸರಿಪಡಿಸ್ಕೊಳ್ತಾರೆ, ಯಾವ ಸಮಸ್ಯೆ ಕೂಡ ಆಗಲ್ಲ. ಬಟ್ 56% ರಿಸರ್ವೇಶನ್ ಕೇಸ್ ಇದೆಯಲ್ಲ, ಅದು KAS ನೇಮಕಾತಿಗೆ ಸಂಬಂಧಪಟ್ಟ ಕೇಸ್ ನಡೀತಾ ಇರೋದು. ಅದರ ಆದೇಶ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಅದು ಮೀಸಲಾತಿ ವಿಚಾರವನ್ನ ಪ್ರಶ್ನಿಸಿರುವಂತ ಒಂದು ಕೇಸ್ ಆಗಿರೋದ್ರಿಂದ ಅದರದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇದನ್ನ ಸರ್ಕಾರ ಪ್ರಮುಖವಾಗಿ ಗಮನ ಹರಿಸಿ ಬಗೆಹರಿಸಿಕೊಳ್ಬೇಕಾದಂತ ವಿಷಯ ಆಗಿರೋದ್ರಿಂದ ಇದನ್ನ ಎಷ್ಟು ಬೇಗ ಕ್ಲಿಯರ್ ಮಾಡುತ್ತೋ ಅಷ್ಟು ಬೇಗ ಸಮಸ್ಯೆಗಳು ಇಲ್ಲಿ ಏನಿದೆ ನೇಮಕಾತಿಗೆ ಅಡಚಣೆಗಳು ನಿವಾರಣೆ ಆಗುತ್ತೆ. ಅಂಡ್ ಈಗ ಇರುವಂತ ನಿಮ್ಮ ಪ್ರಶ್ನೆ, ನೇಮಕಾತಿ ಶುರು ಮಾಡ್ತಾರಾ ಇಲ್ವಾ ಅಂತ, ಮಾಡ್ತಾರೆ, ಅದರಲ್ಲಿ ಏನ್ ಡೌಟ್ ಇಲ್ಲ, ಮಾಡಬಹುದು. ಅದಕ್ಕೆ ಕೋರ್ಟ್ ಯಾವುದೇ ರೀತಿಯಾದಂತ ತಡೆಯನ್ನ ಕೊಟ್ಟಿಲ್ಲ. ಬಟ್ ನೇಮಕಾತಿ ಆದೇಶವನ್ನ ಮಾಡಬಾರ್ದು ಅಂತ ಹೇಳಿರುವಂತದ್ದು. ಸೊ ಹಂಗಾಗಿ ಇದು ಪ್ರಮುಖವಾದಂಥದ್ದು. ಅಂಡ್ ಇನ್ನೊಂದು, ಸರ್ಕಾರಕ್ಕೆ ಒಂದು ಸೀರಿಯಸ್ನೆಸ್ ಇರಬೇಕಾಗಿರುವಂತದ್ದು ಪೊಲೀಸ್ ನೇಮಕಾತಿ ವಿಚಾರವಾಗಿ. PSI ನೇಮಕಾತಿಗೆ ಸಂಬಂಧಪಟ್ಟಾಗಿ ಇನ್ನೂ ಕೂಡ ಏನು ಚರ್ಚೆ ಆಗ್ತಾ ಇಲ್ಲ ವಿಷಯಗಳು ಅನ್ನುವಂಥದ್ದು ಖಂಡಿತವಾಗಿಯೂ ಅಭ್ಯರ್ಥಿಗಳಿಗೆ ತುಂಬಾ ನೋವುಂಟು ಮಾಡುವಂತ ವಿಷಯ. ಯಾಕಂದ್ರೆ 600 PSIಗಳು ಸಿವಿಲ್ PSI notification ಆಗ್ಬೇಕಾಗಿದೆ, ಬಟ್ ಅದರಲ್ಲಿ ಇನ್ನೂ ಯಾವುದೂ ಕೂಡ ಫೈನಲ್ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ನೋಟಿಫಿಕೇಶನ್ಗೆ ಕಾಯ್ತಾ ಇರುವಂತ ಆಸ್ಪಿರೆಂಟ್ಸ್ಗಳ ಕತೆ ಏನು? ಅಂಡ್ ಈಗಾಗಲೇ 402, 545 ಆದಮೇಲೆ ಯಾವುದೇ ನೋಟಿಫಿಕೇಶನ್ ಇಲ್ಲ. ಅಂಡ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಈ ಬಾರಿ, ಬಟ್ ಅದು ಕೂಡ ಸರಿಯಾಗಿ ಬಳಕೆ ಆಗಬೇಕು ಅಂದ್ರೆ ಶೀಘ್ರವೇ ನೋಟಿಫಿಕೇಶನ್ಗಳು ಆಗಬೇಕು. ಅಂಡ್ ಎಲ್ಲದಕ್ಕಿಂತ ಪ್ರಮುಖವಾಗಿ ರೋಸ್ಟರ್ ಪ್ರಕ್ರಿಯೆ ಏನ್ ಮಾಡ್ತಾ ಇದ್ದಾರೆ, ಒಂದೊಂದ್ ಕಡೆ ಒಂದೊಂದು ಗೊಂದಲ, ಒಂದೊಂದು ಇಲಾಖೆಯಲ್ಲಿ ಒಂದೊಂದು ರೀತಿ ಆಗ್ತಾ ಇದೆ, ಅದು ಆಗಬಾರ್ದು. ಈಗಾಗಲೇ 3A 3B ಅವರಿಗೆ ರೋಸ್ಟರ್ ಪ್ರಕಾರ ಎಷ್ಟು ಹುದ್ದೆಗಳು ಬರಬೇಕಲ್ಲಿ ಏನಿದೆ, ಸೊ ಮೀಸಲಾತಿ ಅನುಸಾರ ಅದು ಸಿಗ್ತಾ ಇಲ್ಲ. ಅದೊಂದು ಪ್ರಮುಖ ಸಮಸ್ಯೆ. ನಾಳೆ ಅವರನ್ನ ಕಡೆಗಣಿಸಿ 3A 3B ಅವ್ರಿಗೂ ಕೂಡ ನೀವು ನ್ಯಾಯ ಕೊಡದೆ ಏನಾದ್ರು ಮುಂದುವರ್ಸಿದ್ರೆ ಅವರು ನಾಳೆ ಕೋರ್ಟ್ ಹೋದ್ರೆ ಮತ್ತೆ ಸಮಸ್ಯೆಗಳಾಗುತ್ತೆ. ಒಟ್ಟಿನಲ್ಲಿ ಸರ್ಕಾರಕ್ಕೆ ಬೇಕಿರುವಂತದ್ದು ಕೂಡ ಇದೆ ಅನ್ನೋ ರೀತಿ ಇದೆ. ಹೆಂಗೆ ಅಂದ್ರೆ ನೋಟಿಫಿಕೇಶನ್ ಮಾಡೋದು ಬೇಡ, ಯಾವ ಪ್ರಕ್ರಿಯೆಗಳನ್ನು ಮುಗಿಸೋದು ಬೇಡ, ಎಲ್ಲವೂ ಕೋರ್ಟ್ಗೆ ಹೋಗ್ಲಿ, ಡಿಲೇ ಆಗ್ಲಿ ಪ್ರೊಸೆಸ್, ನಮ್ಮ ಅನುದಾನ ಉಳಿಲಿ ಅನ್ನೋ ರೀತಿ ಅವರು ವರ್ತಿಸ್ತಾ ಇದ್ದಾರೆ. ಸೊ ಈ ವರ್ತನೆ ಖಂಡಿತವಾಗಿಯೂ ವಿದ್ಯಾರ್ಥಿ ಪರ ಏನು ವಿಷಯ ಅಲ್ಲ. ಅಂಡ್ ಸರ್ಕಾರ ಪ್ರಮುಖವಾಗಿ ಜನರ ಕಲ್ಯಾಣಕ್ಕಾಗಿ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು, ಅದು ಕೂಡ ನಡೀತಾ ಇಲ್ಲ. ಎಲ್ಲ ಕಡೆ ಕೂಡ ಕಂಪ್ಲೀಟ್ ಆಗಿ ಅನುದಾನದ ಕೊರತೆ ಆಗ್ತಾ ಇದೆ. ಶಿಕ್ಷಕರಿಗಾಗಿರ್ಬೋದು, ಎಲ್ಲ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಕೆಲಸಗಾರರಿಗೆ ಸರಿಯಾದ ಸಂಬಳ ನೀಡ್ತಾ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಘೋಷಣೆ ಮಾಡ್ಕೊಂಡಿದ್ರಿ ಇವ್ರು ಗ್ಯಾರಂಟಿ ಯೋಜನೆಗಳಿಗೆ ನಾವು ಸರಿಯಾಗಿ ಹಣ ಕೊಡ್ತೀವಿ ಅಂತ, ಅದು ಕೂಡ ಸಿಗ್ತಾ ಇಲ್ಲ. ಕಳೆದ 6 ತಿಂಗಳಿಂದ ಗೃಹಲಕ್ಷ್ಮಿ ಹಣವನ್ನು ಕೂಡ ನೀಡ್ತಾ ಇಲ್ಲ, ಯುವ ನಿಧಿ ಕೂಡ ಬರ್ತಾ ಇಲ್ಲ. ಸೊ ಒಟ್ಟಾರೆ ಈ ಎಲ್ಲ ಸಮಸ್ಯೆಗಳ ನಡುವೆ ಸ್ಕಾಲರ್ಶಿಪ್ ಕೂಡ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಅಂಡ್ ಇನ್ನೊಂದು ಪ್ರಮುಖವಾದಂತ ವಿಷಯ ಅಂತಂದ್ರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಏನು ಫ್ರೀ ಕೋಚಿಂಗ್ ಮಾಡ್ತಾರೆ, ಸೊ ಅದ್ರದ್ದು ಇನ್ನೂ ಎಕ್ಸಾಮ್ ಆಗಿಲ್ಲ. ಆಲ್ರೆಡಿ 1 ಇಯರ್ ಸ್ಕಿಪ್ ಮಾಡಿದ್ದಾರೆ ಇವರು, OBC free coaching, SC STದು. And ಬೇರೆ ಬೇರೆ ವಿಷಯದಲ್ಲಿ ಇವರು ಯಾವ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅಂತಂದ್ರೆ, ಅಲ್ಪಸಂಖ್ಯಾತರ ಕೋಚಿಂಗ್ ವಿಚಾರದಲ್ಲೂ ಕೂಡ ಅದನ್ನ ಮುಗಿಸಿ ಈಗ ಆಲ್ರೆಡಿ ಕೋಚಿಂಗ್ಗೆ ಕರೆ ನೀಡಿದ್ದಾರೆ. ಬಟ್ ಬೇರೆ OBC ಆಗಿರ್ಬೋದು, SC ST coaching ವಿಷಯದಲ್ಲಿ ಯಾಕೆ ಇವರು ಈ ತರ ಡಿಲೇ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂಡ್ ಇವೆಲ್ಲದರ ನಡುವೆ ನೋಟಿಫಿಕೇಶನ್ಗಾಗಿ ಕಾಯ್ತಾ ಇರುವಂತವ್ರು ಮಾತ್ರ ದಿನದಿಂದ ದಿನಕ್ಕೆ ಕುಗ್ಗಿ ಹೋಗ್ತಾ ಇದ್ದಾರೆ. ಒಂದೊಂದು ದಿನ ಒಂದೊಂದು ತಿರುವು, ಇನ್ನೇನು ಮುಗೀತು ಎಲ್ಲ ಮೀಸಲಾತಿ ವಿಷಯ, ಸಮಸ್ಯೆನೇ ಇಲ್ಲ ಅನ್ನುವಷ್ಟರಲ್ಲಿ ಮತ್ತೆ ಈಗ ಕೋರ್ಟಿಂದ ಈ ರೀತಿ ಮಧ್ಯಂತರ ತಡೆ ಸಿಕ್ಕಿರುವಂಥದ್ದು. ಸರ್ಕಾರ ಇದನ್ನು ಮುಂಚೆನೆ ಬಗೆಹರಿಸಿಕೊಂಡು ಕ್ಲಿಯರ್ ಆಗಿ ಎಲ್ಲವನ್ನೂ ಕೂಡ ಪ್ಲಾನ್ ಮೂಲಕ ಬಗೆಹರಿಸಿ ಬಿಟ್ಟಿದ್ರೆ ಮತ್ತೆ ಈಗ ಯಾವುದು ಸಮಸ್ಯೆ ಇರ್ತಾ ಇರಲಿಲ್ಲ. ನೋಡೋಣ, ಒಟ್ಟಾರೆ ನವೆಂಬರ್ 13ನೇ ತಾರೀಕಿರುವಂಥ ವಿಚಾರಣೆಯಲ್ಲಿ ಮತ್ತೆ ಏನೇನು ಬೆಳವಣಿಗೆಗಳು ಆಗುತ್ತೆ, ನ್ಯಾಯಾಧೀಶರು ಏನು ಈ ವಿಷಯ ಬಗ್ಗೆ ಮತ್ತೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಯಾವ ರೀತಿ ಆರ್ಗ್ಯುಮೆಂಟ್ಸ್ ಆಗುತ್ತೆ, ಏನು ವಿಷಯಗಳು ಅನ್ನೋದು ಕಾದು ನೋಡೋಣ. ಅಂಡ್ ನೆಕ್ಸ್ಟ್ ಅದೇ ನವೆಂಬರ್ 3ನೇ ತಾರೀಕು ಮತ್ತೊಂದು ನಮ್ಮ KAT ಆದೇಶ ನೀಡಿದ್ದಂತ ಏನು 56% ಮೀಸಲಾತಿ ಕೇಸ್ ಕೂಡ ಹೈಕೋರ್ಟ್ ಅಲ್ಲಿ ಇರುವಂತದ್ದು, ಅದು ಕೂಡ ವಿಚಾರಣೆ ಇದೆ. ಅದ್ರ ಬಗ್ಗೆ ಕೂಡ ಕಾದು ನೋಡೋಣ ಏನಾಗತ್ತಂತ. ಬಟ್ ಅಂತಿಮವಾಗಿ ಇದ್ರ ಬಗ್ಗೆ ನಾವು ಕ್ಲಾರಿಫಿಕೇಶನ್ ನಮಗೆ ಫೈನಲ್ ಆಗಿ ಸಿಗಬೇಕು ಅಂದ್ರೆ ಇನ್ನೊಂದಿಷ್ಟು ಸಮಯ ಬೇಕಾಗುತ್ತೆ. ಯಾಕಂದ್ರೆ ಇದು ಹಿಯರಿಂಗ್ಗಳ ಡೇಟ್ ಹೋಗ್ತಾ ಇದ್ದಂಗೆಲ್ಲ ಹಾಗೆ ಗೊತ್ತಾಗಲ್ಲ ಏನು ಅಂತೇಳಿ. ಫೈನಲ್ ಆಗಿ ಆರ್ಡರ್ ಬರೋವರೆಗೂ ಕೂಡ KAS ನೇಮಕಾತಿಗೆ ಮಾತ್ರ ಮುಕ್ತಿ ಸಿಗುವಂಥದ್ದು ಇಲ್ಲ. ಅಂತಿಮ ಆದೇಶ, ಕೋರ್ಟ್ ನೀಡುವ ಅಂತಿಮ ಆದೇಶದವರೆಗೂ ಕೂಡ KAS ನೇಮಕಾತಿ ಪ್ರಕ್ರಿಯೆಗಳು ಮುಗಿಯಲ್ಲ. ಅಂದ್ರೆ ಅವ್ರು ಏನೇ ಪ್ರಕ್ರಿಯೆ ಮಾಡ್ಕೊಂಡ್ರು ಫೈನಲ್ ರಿಸಲ್ಟ್ ಬಿಡಬೇಕು ಅಂದ್ರೆ ಕೋರ್ಟ್ ಆರ್ಡರ್, ಅಂದ್ರೆ ಈಗ ಇರುವಂತ ಕೇಸ್ ಬಗೆಹರಿಬೇಕು, ಸೊ ಅದು ಬಗೆಹರಿಬೇಕು, ಫೈನಲ್ ಇವರು ರಿಸಲ್ಟ್ ಪಡಿಬೇಕು ಅಂದ್ರೆ ಎಷ್ಟು ವರ್ಷ ಕೂಡ ಆಗ್ಬೋದು. ಯಾಕಂದ್ರೆ ಇಲ್ಲಿ ಏನಾದ್ರು ಮತ್ತೆ ಸಮಸ್ಯೆ ಮತ್ತೆ ಸುಪ್ರೀಂ ಕೋರ್ಟ್ ವರ್ಗೂ ಹೋದ್ರೆ ಅಲ್ಲೂ ಕೂಡ ಫೈಟ್ ನಡೆಯುತ್ತೆ. ಒಟ್ಟಾರೆ ನೇಮಕಾತಿಗಳು ನಡೆಯೋದೇ ಅಪರೂಪ. ಅದರಲ್ಲಿ ಮತ್ತೆ ಈ ರೀತಿ ಸಮಸ್ಯೆಗಳು ಆದ್ರೆ ಎಷ್ಟು ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು ಅದನ್ನು ಅನುಭವಿಸ್ತಾ ಇರುವಂತ ವಿದ್ಯಾರ್ಥಿಗಳು, ಈಗ ಆಲ್ರೆಡಿ ವಯೋಮಿತಿ ಮೀರಿ ಕುಂತಿರುವಂತ ಅಭ್ಯರ್ಥಿಗಳಿಗೆ ಮಾತ್ರ ಗೊತ್ತು. ನಮ್ಮ ರಾಜ್ಯ ಸರ್ಕಾರ ಕಂಪ್ಲೀಟ್ ಆಗಿ ವಿಫಲತೆಯನ್ನು ಕಂಡಿದೆ. ಅಂಡ್ ಇನ್ನೊಂದು ಹೇಳ್ತೀನಿ, ಈ ವಿದ್ಯಾರ್ಥಿ ಪರ ಹೋರಾಟ ಅನ್ನೋದೊಂದಿದೆಯಲ್ಲ, ಅಲ್ಲೂ ಕೂಡ ಒಂದಿಷ್ಟು ಗಟ್ಟಿತನ ಇಲ್ಲ. ಕೆಲವರು ಆರಾಮಾಗಿ ಏನಾಗ್ಬಿಡ್ತಾರೆ ಅಂತಂದ್ರೆ ಸರ್ಕಾರದ ಕೆಲವೊಂದಿಷ್ಟು ಸಚಿವರು, ಕೆಲವೊಂದಿಷ್ಟು ಪ್ರಭಾವಿಗಳ ಮಾತಿಗೆ ಬಲಿಯಾಗ್ಬಿಡ್ತಾರೆ. ಹಂಗಿದ್ರೆ ನೀವು ಹೋರಾಟ ಮಾಡೋದೇ ವ್ಯರ್ಥ, ಮಾರಾಟ ಮಾಡಕ್ಕೆ ಹೋಗಬಾರ್ದು. ಹೋರಾಟ ಮಾಡೋರೆ ಮಾರಾಟ ಆಗ್ಬಿಟ್ರೆ ಅಲ್ಲಿ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸುವಂತವ್ರು ಯಾರು? ಕೆಲವರು ನ್ಯಾಯ ಕೊಡಿಸೋ ಹೋರಾಟದಲ್ಲಿ ರಾಜಿ ಆಗ್ಬಿಡ್ತಾರೆ, ಈಸಿಯಾಗಿ ಪ್ರಭಾವಿಗಳ ಒತ್ತಡಕ್ಕೆ ಮಣಿತಾರೆ ಅಂದ್ರೆ ಅದಕ್ಕೆ ಯಾವುದೇ ಅರ್ಥ ಇರಲ್ಲ. ಸೊ ಅದು ಆಗಬಾರ್ದು. ಅದು ಯಾವ ರೀತಿ ಆಗುತ್ತೆ ಏನು ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಮೂಲಕ ತಿಳಿಸ್ತೀನಿ ಖಂಡಿತವಾಗಿ ಅಂತ ಹೇಳ್ತಾ ಧನ್ಯವಾದಗಳು.